ಶ್ರೀರಾಮುಲು ಹೊಸ ಬಾಂಬ್ ಒಂದನ್ನ ಸಿಡಿಸಿದ್ದಾರೆ. ಕುರ್ಚಿ ಉಳಿಸಿಕೊಳ್ಳೋದಕ್ಕೋಸ್ಕರ 300 ಕೋಟಿ ರೂಪಾಯಿಯನ್ನ ಬಿಹಾರ ಚುನಾವಣೆಗೆ ಕಲೆಕ್ಷನ್ ಮಾಡಿಕೊಟ್ಟಿದ್ದಾರೆ ಅಂತ ಬಿಜೆಪಿಯ ಮಾಜಿ ಸಚಿವ ನೇರವಾಗಿ ಆರೋಪ ಮಾಡಿದ್ದಾರೆ. ಇದಕ್ಕೆ ಕಾಂಗ್ರೆಸ್ ನಾಯಕರು ಕೆಂಡ ಕಾರ್ತಿದ್ದಾರೆ. ಇನ್ನೂ ಕೆಲವರಂತೂ ಮುಂದಕ್ಕೆ ಹೋಗಿ ನಮ್ಮದು ಒಂದು ರಾಜ್ಯದಿಂದ ದುಡ್ಡು ಹೋಗಿರ್ಬೋದು, ಆದ್ರೆ ನೀವು ಸಾಕಷ್ಟು ರಾಜ್ಯದಿಂದ ವಸೂಲಿ ಮಾಡ್ತಾ ಇದ್ದೀರಿ ಅಂತ ಲಾಡ್ ಕೂಡ ಹೇಳಿಕೆಯನ್ನ ಕೊಟ್ಟಿದ್ರು. ಇನ್ನು ದುಡ್ಡೇನಾದ್ರೂ ಕೊಟ್ಟಿದ್ರೆ ಅದು ನೀವೇ ಕೊಟ್ಟಿರಬಹುದು ಅಂತ ಡಿಸಿಎಂ ನೇರವಾಗಿ ಆರೋಪವನ್ನ ಮಾಡ್ತಾ ಇದ್ದಾರೆ. ಎಸ್ ವೀಕ್ಷಕರೇ, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ ಇದು ಈ ಕ್ಷಣದ ಸುದ್ದಿ. ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ, ನಾನು ಪವಿತ್ರ. ಬಿಹಾರ ಚುನಾವಣೆಗೆ 300 ಕೋಟಿ ವಸೂಲಿ ಬಾಂಬ್ ವಸೂಲಿ ಮಾಡಿ ಸಿಎಂ ಕುರ್ಚಿ ಭದ್ರ ಮಾಡಿಕೊಳ್ತಿದ್ದಾರಾ? ಬಿಹಾರ್ ಎಲೆಕ್ಷನ್ ಹಣ ವಸೂಲಿ ಮಾಡಿದ್ರ ಸಿಎಂ? ಬಿಜೆಪಿ ಮಾಜಿ ಸಚಿವ ಶ್ರೀರಾಮುಲು ಸ್ಫೋಟಕ ಹೇಳಿಕೆ. ರಾಮುಲುನೇ ಹಣ ಕೊಟ್ಟಿದ್ದಾರೆ ಎಂದು ಡಿಕೆ ತಿರುಗೇಟು. ರಾಜ್ಯ ಕಾಂಗ್ರೆಸ್ನಲ್ಲಿ ಪಟ್ಟದ ಫೈಟ್ ದಿನಕ್ಕೊಂದು ಸ್ವರೂಪವನ್ನು ಪಡಿತಾ ಇದೆ. ಮತ್ತೊಂದು ಕಡೆ ಬಿಹಾರ ಚುನಾವಣೆಯು ರಂಗೇರಿದೆ. ಇದೇ ಹೊತ್ತಿನಲ್ಲಿ ಫಂಡಿಂಗ್ ವಿಚಾರ ಸದ್ದು ಮಾಡ್ತಾ ಇದೆ. ಬಿಹಾರ ಚುನಾವಣೆಗಾಗಿ ಹೈಕಮಾಂಡ್ಗೆ ಕಪ್ಪ ಕಳಿಸಲಾಗ್ತಿದೆ ಅಂತ ಬಿಜೆಪಿ ಪದೇ ಪದೇ ಆರೋಪವನ್ನ ಮಾಡ್ತಾ ಇದೆ. ಮೊನ್ನೆ ಮೊನ್ನೆಯಷ್ಟೇ ರಾಜ್ಯದಲ್ಲಿ ಸಚಿವರು ಲೂಟಿಗಿಳಿದಿದ್ದಾರೆ ಅಂತ ಬಿಜೆಪಿ ಸಂಸದ ಬಿವೈ ರಾಘವೇಂದ್ರ ಬಾಂಬ್ ಸಿಡಿಸಿದ್ರು. ಇನ್ನು ಕರ್ನಾಟಕ ಒಂದು ರೀತಿಯಲ್ಲಿ ರಾಹುಲ್ಗೆ ಎಟಿಎಂ ಆಗಿದೆ ಅಂತ ವಿಜಯೇಂದ್ರ ಕೂಡ ಸಿಡಿದೆದ್ದಿದ್ರು.
ಕರ್ನಾಟಕ ರಾಜ್ಯವನ್ನ ನಿಮ್ಮ ಹೈಕಮಾಂಡ್ಗೆ ATM ಆಗಿ ಏನು ಪರಿವರ್ತನೆ ಮಾಡಿದ್ದೀರಿ, ಇದೇ ಸಾಧನೆ ನಿಮ್ದು. ಕರ್ನಾಟಕದಲ್ಲಿ ಇವತ್ತು ಹಣ ಲೂಟಿ ಮಾಡಿ ರಾಹುಲ್ ಗಾಂಧಿಗೆ ATM ಆಗಿ ಏನು ಪರಿವರ್ತನೆ ಮಾಡಿದ್ದಾರಲ್ಲ, ಇದೇ ನಿಮ್ಮ ಸಾಧನೆ ಇವತ್ತು.
ಇದೀಗ ಮಾಜಿ ಸಚಿವ ಶ್ರೀರಾಮುಲು ಗಂಭೀರ ಆರೋಪವನ್ನ ಮಾಡಿದ್ದಾರೆ. ಅದು ಅಂತಿಂತ ಆರೋಪ ಅಲ್ವೇ ಅಲ್ಲ, ಕುರ್ಚಿ ಉಳಿಸಿಕೊಳ್ಳೋದಕ್ಕೋಸ್ಕರ ಸಿಎಂ ಸಿದ್ದರಾಮಯ್ಯನವರೇ ಬಿಹಾರ ಚುನಾವಣೆಗೆ 300 ಕೋಟಿ ಕಲೆಕ್ಷನ್ ಮಾಡಿ ಕಳಿಸಿದ್ದಾರೆ ಅಂತ ಸ್ಫೋಟಕ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಈ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯರು ಆಲ್ರೆಡಿ ಅವ್ರ ಕುರ್ಚಿ, ಬಹುಶಃ ಅವ್ರ ಕುರ್ಚಿ ಅಲ್ಲಾಡ್ತೈತೆ. ಅವರು 15ನೇ ತಾರೀಕಿಗೆ, ನವೆಂಬರ್ 15ನೇ ತಾರೀಕಿಗೆ ಡೆಲ್ಲಿಗೆ ತೆರಳುತ್ತಾ ಇದ್ದಾರೆ. ಆಲ್ರೆಡಿ ಮುಖ್ಯಮಂತ್ರಿಗಳು ಅವರು ಕುರ್ಚಿಯನ್ನು ಉಳಿಸ್ಕೋಬೇಕು ಅನ್ನೋಂಥ ಕಾರಣದಿಂದ ಬಹುಶಃ 15ನೇ ತಾರೀಕಿಗೆ ಏನು ಅದು ಬಂದ ನಂತರ ಏನು ಕ್ರಾಂತಿ ಆಗುತ್ತೋ ನಾವೆಲ್ಲರೂ ಕೂಡ ನೋಡಬೇಕಾಗಿದೆ. ಯಾಕಂದರೆ ಆಲ್ರೆಡಿ ಬಿಹಾರ್ ಚುನಾವಣೆಗಳು ಘೋಷಣೆ ಆಗಿರೋ ಕಾರಣ ಸಾಕಷ್ಟು ಮಂದಿ ಸಚಿವರ ಜೊತೆಲಿ ಕಲೆಕ್ಷನ್ಗಳು ಪ್ರಾರಂಭ ಮಾಡಿಬಿಟ್ಟಿದ್ದಾರೆ. ಯಾಕಂದರೆ ಅವರು ಕಲೆಕ್ಷನ್ಗಳು ಮಾಡೋದ್ರ ಮೂಲಕ ಬಿಹಾರ್ ಚುನಾವಣೆಯಲ್ಲಿ ಭಾಳಷ್ಟು ದೊಡ್ಡ ಮಟ್ಟದಲ್ಲಿ ಹಣ ಮುಟ್ಟಿಸ್ಬೇಕು ಅನ್ನೋಂಥ ಕಾರಣದಿಂದ ಆ ಕಲೆಕ್ಷನನ್ನು ಕೊಡಬೇಕು, ಅವ್ರ ಕುರ್ಚಿಯನ್ನು ಉಳಿಸ್ಕೋಬೇಕಂದೇಳಿ ಮುಖ್ಯಮಂತ್ರಿ ಕೂಡ ಪ್ರಯತ್ನವನ್ನು ಕೂಡ ಮಾಡ್ತಾ ಇದ್ದಾರೆ. ಆಲ್ರೆಡಿ ಹೈಕಮಾಂಡ್ ಹತ್ರ ಭಾಳಷ್ಟು ಅವರು ಯಾವ ರೀತಿಯಲ್ಲಿ ಹೈಕಮಾಂಡ್ ಹತ್ರ ಬೇಡಿಕೆ ಇಟ್ಟಾರಂದ್ರೆಗಿನ ಅವಧಿ ಅಂತೂ ಅವ್ರದ್ದು 2 ವರ್ಷಗಳ ಕಾಲ ಮುಗಿದೋಗಿದೆ. ಇನ್ನು ನವೆಂಬರ್ ಬಂದರೆ ಆಲ್ರೆಡಿ 2.5 ವರ್ಷಗಳ ಕಾಲ ಆಗ್ಬೋದು. ಹಂಗಾಗಿ ಹೈಕಮಾಂಡ್ ಹತ್ರ ಈ ಬಿಹಾರ್ ಚುನಾವಣೆ ಸಲುವಾಗಿ ಎಲ್ಲ ಸಚಿವರೆಲ್ಲರೂ ಕೂಡ ಔತಣಕೂಟಕ್ಕೆ ಕರೆದು, ಊಟಕ್ಕೆ ಕರೆದು 300 ಕೋಟಿ ರೂಪಾಯಿ ಕಲೆಕ್ಷನ್ ಅನ್ನು ಮಾಡಿದ್ದಾರೆ. 300 ಕೋಟಿ ರೂಪಾಯಿ ಕಲೆಕ್ಷನ್ ಮಾಡಿ ವಸೂಲಾತಿ ಮಾಡಿ ಸಿದ್ದರಾಮಯ್ಯನವರು ಇವತ್ತು ಅವರದಂತೂ ಯಾವುದೇ ರಾಜ್ಯದಲ್ಲಿ ಅವರಿಗೆ ಅಧಿಕಾರ ಇಲ್ಲ. ಇವತ್ತು ಕರ್ನಾಟಕ ರಾಜ್ಯದಿಂದ 300 ಕೋಟಿ ರೂಪಾಯಿ ಕಲೆಕ್ಷನ್ ಅನ್ನು ಮಾಡಿ ಕಾಮಧೇನು ಕಲ್ಪವೃಕ್ಷ ಥರ ಇವತ್ತು ಆ ಕಾಂಗ್ರೆಸ್ ಸರ್ಕಾರಕ್ಕೆ.
ಇದಕ್ಕೆ ಕಾಂಗ್ರೆಸ್ ನಾಯಕರು ಕೆಂಡ ಕಾರ್ತಾ ಇದ್ದಾರೆ. ಇನ್ನು ಕೆಲವರಂತೂ ಮುಂದಕ್ಕೆ ಹೋಗಿ ನಮ್ಮದು ಒಂದು ರಾಜ್ಯದಿಂದ ದುಡ್ಡು ಹೋಗಿರಬಹುದು, ಆದ್ರೆ ನೀವು ಸಾಕಷ್ಟು ರಾಜ್ಯದಿಂದ ವಸೂಲಿ ಮಾಡ್ತಾ ಇದ್ದೀರಿ ಅಂತ ಲಾಡ್ ಕಿಡಿಕಾರಿದ್ರು. ಇತ್ತ ಡಿಸಿಎಂ ಡಿಕೆ ಇನ್ನು ದುಡ್ಡೇನಾದ್ರೂ ಕೊಟ್ಟಿದ್ರೆ ಅದು ನೀವೇ ಕೊಟ್ಟಿರ್ಬಹುದು ಅಂತ ಡಿಸಿಎಂ ಕೂಡ ಗುಡುಗಿದ್ದಾರೆ.
ಬಿಹಾರ್ ಎಲೆಕ್ಷನ್ಗೋಸ್ಕರನೇ ಹೋಗ್ತಾ ಇರೋದು ಅಂತ ಶ್ರೀರಾಮುಲು ಹೇಳಿದ್ದಾರೆ ಸರ್ ನಿನ್ನೆ.
ಶ್ರೀರಾಮುಲು ಕೊಟ್ಟಿದ್ದಾರೆ ಕಾಂಗ್ರೆಸ್ ಪಾರ್ಟಿಗೆ, ಅವರೇ ಫಂಡ್ ಎಲ್ಲ ಕೊಟ್ಟಿದ್ದಾರೆ. ಆ ಫಂಡೇನೆ ನಾವು ಕಳಿಸ್ಕೊಟ್ಟಿದ್ದೀವಿ.
ಅವ್ರಿಗೆ ಪಾಪ ಕನಸು ಬಿದ್ದಿತ್ತು ಅನಿಸುತ್ತೆ ಶ್ರೀರಾಮುಲು ಅವರಿಗೆ. ಆ ಕನಸು ಬಿದ್ದಿದ್ದನ್ನು ಬೆಳಿಗ್ಗೆ ಬಂದು ಈ ಥರ ಮಾಧ್ಯಮದವ್ರು ಯಾರೋ ಸಿಕ್ಕಿದವ್ರಿಗೆ ಹೇಳ್ಬಿಟ್ಟಿದ್ದಾರೆ. ಆಮೇಲೆ ಇದು ವಸೂಲಿ ಎಲ್ಲನೂ BJPಯವರು, ಕಾಂಗ್ರೆಸ್ಸಲ್ಲಿ ಆ ಕಲ್ಚರೇ ಇಲ್ಲ. 2008ರಿಂದ 13ರವರೆಗೂ BJPಯವರು ಅಧಿಕಾರದಲ್ಲಿದ್ದರು. ಆಮೇಲೆ 2019ರಿಂದ 23ರವರೆಗೂ ಇದ್ದರು. ಒಟ್ಟು 9 ವರ್ಷ ಇದ್ದರು. ಆಗ ದೇಶದಲ್ಲಿ ಮಧ್ಯಪ್ರದೇಶ, ಉತ್ತರ ಪ್ರದೇಶ, ರಾಜಸ್ಥಾನ, ಛತ್ತೀಸ್ಗಢ ಈ ಥರ ಒಂದು 7-8 ರಾಜ್ಯಗಳಲ್ಲಿ ಚುನಾವಣೆ ಆಗಿತ್ತು. ಆಗ 2008ರಿಂದ 13, 19ರಿಂದ 23ರವರೆಗೂ ಅಧಿಕಾರದಲ್ಲಿದ್ದರಲ್ಲ, ಯಡಿಯೂರಪ್ಪರು ಇದ್ದರು, ಸದಾನಂದ ಗೌಡರು ಇದ್ದರು, ಜಗದೀಶ್ ಶೆಟ್ಟರ್ ಇದ್ದರು, ಬೊಮ್ಮಾಯಿಯವರು ಇದ್ದರು. ಈ 4 ಜನ ಮುಖ್ಯಮಂತ್ರಿಗಳು ಇವರೆಲ್ಲ ಮಿನಿಸ್ಟರ್ಗಳಾಗಿದ್ರಲ್ಲ, ಶ್ರೀರಾಮುಲು ಇವರೆಲ್ಲ, ಇವ್ರ ಹತ್ರ ವಸೂಲಿ ಮಾಡಿರ್ಬೇಕು ಅನ್ಸುತ್ತೆ. ವಸೂಲಿ ಮಾಡಿ ಕೊಟ್ಟಿರ್ಬೋದು ಆಗ ಆ ಕಾಲದಲ್ಲಿ. ಅದಕ್ಕೆ ನಮ್ಗೆ ಹೇಳ್ತಾರೆ ಅಷ್ಟೆ.
ಅದೇನೇ ಹೇಳಿ ಕಾಂಗ್ರೆಸ್ ವಿರುದ್ಧ ಶ್ರೀರಾಮುಲು ಅವರ 300 ಕೋಟಿ ಟಾಕ್ ರಾಜ್ಯ ರಾಜಕೀಯದಲ್ಲಿ ಸಂಚಲನ ಸೃಷ್ಟಿಸಿರೋದಂತೂ ಸತ್ಯ. ಆದ್ರೆ ತಮ್ಮ ಆರೋಪಕ್ಕೆ ದಾಖಲೆಯೂ ಬೇಕಿದೆ. ಹೀಗಾಗಿ ದಾಖಲೆ ಕೊಟ್ಟು ಮಾತನಾಡಿ ಅಂತ ಹೇಳಿ ಕಾಂಗ್ರೆಸ್ ಸವಾಲನ್ನ ಹಾಕಿದೆ. ಇದಾಗಿತ್ತು ಈ ಕ್ಷಣದ ಸುದ್ದಿ. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.